ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರಾ? ಅಣ್ಣಾಮಲೈ ಸ್ಥಾನಕ್ಕೆ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಬೇರೆ ಯಾರಾದರೂ ನೇಮಕ ಆಗ್ತಾ ಇದ್ದಾರಾ? ಅಣ್ಣಾಮಲೈ ರಾಜಕೀಯದ ಸಹವಾಸನೇ ಸಾಕು ಅಂತ ವಿದೇಶಕ್ಕೆ ಹೋಗ್ತಾ ಇದ್ದಾರಾ? ಲೋಕಸಭೆ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿ ಒಂದೇ ಒಂದು ಸ್ಥಾನ ಪಡೆಯೋಕೂ ವಿಫಲವಾದ ಮೇಲೆ ಶುರುವಾದ ನಾಯಕತ್ವ ಬದಲಾವಣೆ ಕುರಿತ ವದಂತಿಗಳು ಇತ್ತೀಚಿನ ದಿನಗಳಲ್ಲಿ ಈ ಎಲ್ಲ ಸ್ವರೂಪವನ್ನು ಪಡೆದುಕೊಂಡ್ವು. ಅಂದಹಾಗೆ ಅಣ್ಣಾಮಲೈಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬಿಡುಗಡೆ ಸಿಕ್ಕಿರೋದು ಹೌದು, ಅವರು ವಿದೇಶಕ್ಕೆ ಹೋಗ್ತಿರೋದು ಹೌದು. ಆದರೆ ಈಗ ವದಂತಿ ಹರಡಿರೋ ಹಾಗೆ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ ಅಥವಾ ರಾಜಕೀಯ ಬಿಟ್ಟು ಪರ್ಮನೆಂಟ್ ಆಗಿ ವಿದೇಶಕ್ಕೆ ಹೋಗ್ತಾನೂ ಇಲ್ಲ. ಅಣ್ಣಾಮಲೈ ಅವರು ಯುನೈಟೆಡ್ ಕಿಂಗ್ಡಮ್ನ ವಿದೇಶಾಂಗ ಇಲಾಖೆಯ Chevening Gurukula Fellowship for Leadership and Excellence ಪ್ರೋಗ್ರಾಂಗೆ ಆಯ್ಕೆಯಾಗಿದ್ದಾರೆ. 3 ತಿಂಗಳ ಈ ಪ್ರೋಗ್ರಾಂಗೆ ಆಯ್ಕೆಯಾದವರು ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಪಾಲಿಟಿಕ್ಸ್ ಅಂಡ್ ಇಂಟರ್ನ್ಯಾಷನಲ್ ರಿಲೇಷನ್ ವಿಭಾಗದಲ್ಲಿ ಈ ಸೆಪ್ಟೆಂಬರ್ನಿಂದ 3 ತಿಂಗಳ ಕಾಲ ತರಬೇತಿ ಪಡೆಯಲಿದ್ದಾರೆ. ಅದಕ್ಕಾಗಿ ಅವರು ಅಲ್ಲೇ ಉಳಿದುಕೊಳ್ಳಬೇಕು. ಈ ಪ್ರೋಗ್ರಾಂನಲ್ಲಿ ಭಾಗವಹಿಸೋಕೆ ನನಗೆ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ತಾತ್ಕಾಲಿಕ ಬಿಡುಗಡೆ ನೀಡಬೇಕು ಅಂತ ಅಣ್ಣಾಮಲೈ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರಲ್ಲಿ ಮನವಿ ಮಾಡಿದ್ರು. ಆದರೆ ಆ ಮನವಿ ಹಾಗೇ ಉಳಿದಿತ್ತು. ಅದಕ್ಕೆ ಮಂಜೂರಾತಿ ಮೋದಿ ಶಾ ಅವರಿಂದಲೇ ಬರಬೇಕು ಅಂತ ನಡ್ಡಾ ಹೇಳಿದ್ರು. ಇದೀಗ ಆಗಸ್ಟ್ 5ರಂದು ಅಣ್ಣಾಮಲೈ ದಿಲ್ಲಿಗೆ ಹೋಗಿ ಪಕ್ಷದ ವರಿಷ್ಠರನ್ನ ಭೇಟಿಯಾದ ಬಳಿಕ ಅವರಿಗೆ ವಿದೇಶಕ್ಕೆ ಹೋಗೋಕೆ ಅನುಮತಿ ಸಿಕ್ಕಿದೆ. ಅವರು ಲಂಡನ್ನಲ್ಲಿರುವ 3 ತಿಂಗಳ ಅವಧಿಗೆ ಬೇರೆ ಯಾರನ್ನೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ಉದ್ದೇಶ ಪಕ್ಷಕ್ಕಿಲ್ಲ. ಅವರು ಬರೋವರೆಗೆ ದ್ವಿತೀಯ ಹಂತದ ನಾಯಕರೇ ಪಕ್ಷದ ಕೆಲಸಗಳನ್ನ ನೋಡಿಕೊಳ್ಳಲಿದ್ದಾರೆ ಅಂತ ತಮಿಳುನಾಡು ಬಿಜೆಪಿ ಮೂಲಗಳು ತಿಳಿಸಿವೆ. ನನಗೆ ಪಕ್ಷ ವಿದೇಶಕ್ಕೆ ಅಧ್ಯಯನಕ್ಕೆ ಹೋಗಲು ಅನುಮತಿ ನೀಡಿದೆ. ಯಾಕಂದ್ರೆ ನಮ್ಮ ಪಕ್ಷ ಕಲಿಯುವುದಕ್ಕೆ ಆದ್ಯತೆ ಕೊಡತ್ತೆ, ಬೇರೆ ಪಕ್ಷಗಳಲ್ಲಿ ಕುಡಿಯೋದಕ್ಕೆ ಆದ್ಯತೆ ಕೊಡ್ತಾರೆ. ನಮ್ಮಲ್ಲಿ ರಾಜ್ಯಾಧ್ಯಕ್ಷರಾದ್ರೂ ಹೋಗಿ ಹೊಸತನ್ನ ಕಲಿತು ಬಂದು ಅದನ್ನ ಇಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಪ್ರೋತ್ಸಾಹಿಸತ್ತೆ ಅಂತ ಹೇಳಿದ್ದಾರೆ ಅಣ್ಣಾಮಲೈ. ನೀವು ಬರೋಬರಿಗೆ ಪಕ್ಷದ ಉಸ್ತುವಾರಿ ಯಾರಿಗೆ ಅಂತ ಕೇಳಿದ್ದಕ್ಕೆ ನಮ್ಮಲ್ಲಿ ಪ್ರತಿಯೊಬ್ಬರೂ ನಾಯಕರೇ, ಬೇರೆ ಪಕ್ಷಗಳ ಹಾಗೆ ಒಂದೇ ಕುಟುಂಬದ ಒಬ್ಬರೇ ನಾಯಕರು ಅನ್ನೋ ವ್ಯವಸ್ಥೆ ನಮ್ಮಲ್ಲಿಲ್ಲ. ಹಾಗಾಗಿ ಅದೇನು ಸಮಸ್ಯೆನೇ ಅಲ್ಲ, ನಮ್ದು ಒನ್ ಮ್ಯಾನ್ ಸೆಂಟ್ರಿಕ್ ಪಾರ್ಟಿ ಅಲ್ಲ ಅಂತ ಹೇಳಿದ್ದಾರೆ ಅಣ್ಣಾಮಲೈ. ಲೋಕಸಭೆ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿ ಮತ ಪ್ರಮಾಣ ಹೆಚ್ಚಾಗಿದ್ರೂ ಒಂದೇ ಒಂದು ಸ್ಥಾನ ಗೆಲ್ಲೋಕೆ ಅದು ವಿಫಲವಾಗಿತ್ತು. ಸ್ವತಃ ಅಣ್ಣಾಮಲೈ ಕೂಡ ಕೊಯಂಬತ್ತೂರಿನಲ್ಲಿ ಸ್ಪರ್ಧಿಸಿ ಪ್ರಧಾನಿ ಮೋದಿಯವರೇ ಬಂದು ಪ್ರಚಾರ ಮಾಡಿದ್ರು ಸೋತ್ ಹೋಗಿದ್ರು. ತಮಿಳುನಾಡು ಬಿಜೆಪಿಯೊಳಗೂ ಅಣ್ಣಾಮಲೈ ವಿರುದ್ಧ ಅಸಮಾಧಾನವಿದೆ. ಅವರ ಕಾರ್ಯವೈಖರಿ ಬಗ್ಗೆನೂ ಅಪಸ್ವರಗಳಿವೆ. ಆದರೆ ಮೋದಿ, ಅಮಿತ್ ಶಾ ಅವರ ಸಂಪೂರ್ಣ ಬೆಂಬಲ ಅಣ್ಣಾಮಲೈಗೆ ಇರೋದ್ರಿಂದ ಯಾರೂ ಅವರನ್ನ ಅಲುಗಾಡಿಸೋಕಾಗ್ತಿಲ್ಲ. ಐಪಿಎಸ್ ಅಧಿಕಾರಿಯಾಗಿ ಕರ್ನಾಟಕ ಕೇಡರ್ನಲ್ಲಿದ್ದ ಅಣ್ಣಾಮಲೈ 2019ರಲ್ಲಿ ಐಪಿಎಸ್ಗೆ ರಾಜೀನಾಮೆ ನೀಡಿ 2020ರಲ್ಲಿ ಬಿಜೆಪಿ ಸೇರಿದ್ರು. ಮೊದಲು ತಮಿಳುನಾಡು ಬಿಜೆಪಿ ಉಪಾಧ್ಯಕ್ಷರಾದ ಅಣ್ಣಾಮಲೈ 2021ರಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರಾದರು. ಆಮೇಲೆ ಇಡೀ ಪಕ್ಷವನ್ನ ಹಿಡಿತಕ್ಕೆ ತೆಗೆದುಕೊಂಡ ಅವರ ಆಕ್ರಮಣಕಾರಿ ಶೈಲಿಯ ರಾಜಕಾರಣದಿಂದಾಗಿ ಎಐಎಡಿಎಂಕೆ ಜೊತೆಗಿನ ಬಿಜೆಪಿ ಮೈತ್ರಿ ಮುರಿದು ಬಿತ್ತು. ಆದರೆ ಮೋದಿ ಶಾ ಜೋಡಿ ರಾಜ್ಯದಲ್ಲಿ ಅಣ್ಣಾಮಲೈ ಹೇಳಿದ ಹಾಗೇನೆ ಪಕ್ಷ ನಡೆಯೋದು ಅಂತ ನಿರ್ಧರಿಸಿಬಿಟ್ಟಿದ್ರು. ಹಾಗಾಗಿ ಅವರಿಗೆ ಫುಲ್ ಫ್ರೀ ಹ್ಯಾಂಡ್ ಸಿಕ್ತು. ದೇಶದಲ್ಲೇ ಮೂರನೇ ಗರಿಷ್ಠ ಝೆಡ್ ಕೆಟಗರಿ ಭದ್ರತೆಯನ್ನು ಮೋದಿ ಸರ್ಕಾರ ಅವರಿಗೆ ನೀಡಿತು. ಮೊದಲು ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತ ಅಣ್ಣಾಮಲೈ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕೊಯಂಬತ್ತೂರಿನಿಂದ ಸ್ಪರ್ಧಿಸಿ ಸೋತಿದ್ದಾರೆ. ಅಲ್ಲಿಂದಲೇ ತಮಿಳುನಾಡು ಬಿಜೆಪಿ ನಾಯಕತ್ವ ಬದಲಾವಣೆ ಕುರಿತು ವದಂತಿ ಹಬ್ಬಿತ್ತು. ಈಗದು ಹಾಗಲ್ಲ, ಹೀಗೆ ಅಂತ ತಣ್ಣಗಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.